ನಾನು ಗುರುಗಳಿಗೆ ವಂದಿಸ್ತೀನಿ, ಉತ್ತಮ ಗುರುಗಳಿಗೆ. ಯಾವ ರೀತಿ ಅಂದ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಯಾರಿಗೆ ಅಂದ್ರೆ ಉತ್ತಮ ಶಿಕ್ಷಕರಿಗೆ ಮಾತ್ರ ಈ ಸಾಲುಗಳು ಸಲ್ಲೋದು, ಬೇರೆ ಶಿಕ್ಷಕ ಎಲ್ಲಾ ಶಿಕ್ಷಕರಿಗೂ ಸಲ್ಲೋದಿಲ್ಲ. ಇದು ಕಾರಣ ಗೊತ್ತಿದೆ ನಿಮ್ಗೆಲ್ರಿಗೂ ಕೂಡ ಮಾಧ್ಯಮದವ್ರಿಗೆ. ನಾನು ಹಲವಾರು ಪತ್ರಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ ನೋಡಿದೆ, ಪ್ರಮುಖ ದಿನಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲೆಲ್ಲ ನೋಡಿದೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕುಗಳಲ್ಲಿ ಯಾವ ರೀತಿ ಎಷ್ಟು ಯಾವ ರೀತಿ ಕಳಪೆ ಗುಣಮಟ್ಟದ ಶಿಕ್ಷಣ ಎಸ್ ಎಸ್ ಎಲ್ ಸಿಯಲ್ಲಿ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಸಾರ್ವಜನಿಕವಾಗಿ ನೀವು ಕೂಡ ನೋಡ್ತಾ ಇದ್ದೀರಿ, ಸಾರ್ವಜನಿಕರ ಆಕ್ರೋಶ ಎಷ್ಟಿದೆ ಅಂತಲೂ ಗೊತ್ತು. ಆದರೆ ಇದರ ಹೊಣೆಗಾರಿಕೆಯನ್ನು ಯಾರೂ ಕೂಡ ಒತ್ಕೊಳ್ತಾ ಇಲ್ಲ. ಡಿ ಡಿ ಪಿ ಅವರು ಕೂಡ ಹೊಣೆಗಾರಿಕೆಯನ್ನು ಒತ್ಕೊಳ್ತಾ ಇಲ್ಲ, ಬಿ ಒ ಅವರು ಕೂಡ ಹೊಣೆಗಾರಿಕೆಯನ್ನು ಒತ್ಕೊಳ್ತಾ ಇಲ್ಲ, ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇದರ ಹೊಣೆಗಾರಿಕೆಯನ್ನು ಒತ್ಕೊಳ್ತಾ ಇಲ್ಲ. ಯಾಕಪ್ಪ ಈ ರೀತಿ ಅಂತ ನಾವು ನೋಡ್ಕೊಂಡು ಹೋದ್ರೆ, ನಮ್ಮ ಜಿಲ್ಲೆಯಲ್ಲಿ ನೀವು ನಿಮಗೆಲ್ಲರಿಗೂ ಗೊತ್ತು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿತ್ತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಅಂತ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಕೇವಲ ಬರೀ ಐದು ವರ್ಷಗಳು ಮಾತ್ರ ತುಂಬಿದೆ ಅಷ್ಟೇ. ಕೇವಲ ಐದು ವರ್ಷಗಳಿಗೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಶಿಕ್ಷಣ ಇಲಾಖೆ ಪ್ರಥಮ ಸ್ಥಾನದಲ್ಲಿದ್ದಂತಹ ಜಿಲ್ಲೆಯನ್ನ ತೆಗೆದುಕೊಂಡು ಹೋಗಿ ಇವತ್ತು ಇಪ್ಪತ್ತೆರಡನೇ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಇವರ ಹೊಣೆಗೇಡಿತನ ಎಷ್ಟಿದೆ ಅಂತ ಅಂದ್ರೆ ನಿಜವಾಗ್ಲೂ ಇವರಿಗೆ ನಾಚಿಕೆ ಆಗ್ಬೇಕು. ಸರ್ಕಾರಿ ಶಾಲೆಗಳಿಗೆ ಬರುವುದು ಇವತ್ತು ಮಕ್ಕಳು, ಬಹುತೇಕ ಮಕ್ಕಳು ಬಡವರ ಮಕ್ಕಳು. ನಾವು ವಿದ್ಯಾಭ್ಯಾಸವನ್ನ ಮಾಡಬೇಕು, ಒಂದು ಉನ್ನತ ಮಟ್ಟದ ಸ್ಥಾನಗಳಿಗೆ ಹೋಗ್ಬೇಕು. ನಮ್ಮ ತಂದೆ ತಾಯಿ ಬಡತನದಲ್ಲಿ ಬೆಂದು ಬಾಳಿರೋದು ಸಾಕು, ನಾವಾದ್ರೂ ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗಿ ಜೀವನವನ್ನು ನಡೆಸಬೇಕು, ನಮ್ಮ ತಂದೆ ತಾಯಿಗಳನ್ನು ಸಾಕಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸೇರಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬರ್ತಾರೆ. ಯಾರು ಎಲ್ಲ ಸುಮಾರು ಇವತ್ತು ನೀವು ನೋಡ್ಬೋದು, ಏಯ್ಟಿ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಹಳ್ಳಿಗಾಡಿನ ಮಕ್ಕಳೇ ಪ್ರೌಢಶಾಲೆಗಳಿಗೆ, ನಗರ ಪ್ರೌಢಶಾಲೆಗಳಿಗೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಹೇಳ್ಬೇಕು ಅಂತ ಅಂದ್ರೆ ಇನ್ನೊಂದು ವಿಚಾರ ಹೇಳೋದು, ಎಲ್ಲಾ ಶಿಕ್ಷಕರು ಮಾಡೋದಿಲ್ಲ. ಕೆಲವು ಶಿಕ್ಷಕರು ಶಿಕ್ಷಣವನ್ನ, ವ್ಯಾಸಂಗವನ್ನ, ಏನು ಬೋಧನೆಯನ್ನ ಬಿಟ್ಟು, ಪಾಠವನ್ನ ಮಾಡೋದನ್ನ ಬಿಟ್ಟು ಎಲ್ಲಾ ಕೆಲಸವನ್ನು ಮಾಡ್ತಾರೆ ನಮ್ಮ ತಾಲೂಕಿನ ಜಿಲ್ಲೆಯ ಶಿಕ್ಷಕರು. ನಿಜವಾಗ್ಲೂ ಹೇಳ್ಬೇಕು, ಜಿಲ್ಲೆಯ ಶಿಕ್ಷಕರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಕಮಿಷನ್ ಮಲ್ಟಿ ಮಾರ್ಕೆಟಿಂಗ್ ಮಾಡ್ತಾರೆ, ಬಡ್ಡಿ ವ್ಯವಹಾರ ಮಾಡ್ತಾರೆ, ಮದುವೆ ಮಾಡಿಸೋ ದಳ್ಳಾಳಿ ಕೆಲಸ ಮಾಡ್ತಾರೆ, ರಾಜಕಾರಣ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ.
ರಾಜಕೀಯ ಪಕ್ಷದ ಮುಖಂಡರ ಜೊತೆ ಅವ್ರ ಹಿಂದೆ ತಿರುಕೊಂಡು ರಾಜಕೀಯ ಪಕ್ಷಕ್ಕೆ ಪ್ರಚಾರ ಮಾಡ್ತಾರೆ. ಮಕ್ಕಳಿಗೆ ಪಾಠ ಮಾಡಪ್ಪ ಅಂತ ಅಂದ್ರೆ ರಾಜಕೀಯ ವೇದಿಕೆಯ ವೇದಿಕೆಗಳಲ್ಲಿ ಕೂರ್ತಾರೆ. ಯಾಕೆ ಸ್ವಾಮಿ? ಮಾನ್ಯ ಉಸ್ತುವಾರಿ ಸಚಿವರೇ ಹಾಗೂ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರಿಗೂ ಹೇಳ್ತಾ ಇದ್ದೀನಿ ನಾನು, ವೇದಿಕೆಗಳಲ್ಲಿ ಶಿಕ್ಷಕರನ್ನ ಕೂರಿಸ್ಕೊತೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಹೋಗಿ ಪಾಠ ಮಾಡಿ ಅಂತ ಹೇಳಕ್ ಹೇಳಿಕ್ ಆಗೋದಿಲ್ವಾ? ಮೊದಲು ಇವೆಲ್ಲವನ್ನು ಬಿಟ್ಟು ಹೊಣೆಯನ್ನು ಹೊತ್ಕೊಳ್ಳಿ. ಅದನ್ನು ಬಿಟ್ಟು ಪತ್ರಿಕೆಗಳಿಗೆ ಹೇಳಿಕೆಯನ್ನು ಕೊಡೋದು. ಏನಂತ ಹೇಳಿಕೆಗಳನ್ನು ಕೊಡ್ತಾರೆ? ಆಯ್ತು, ಪ್ರೌಢಶಾಲಾ ಶಿಕ್ಷಕರನ್ನ ಕರೆಸಿ ನಾವು ಚರ್ಚೆ ಮಾಡ್ತೀವಿ, ಬಿಒಗಳನ್ನ ಕರೆಸಿ ಚರ್ಚೆ ಮಾಡ್ತೀವಿ. ಯಾವಾಗ ಸ್ವಾಮಿ ಚರ್ಚೆ ಮಾಡೋದು? ಬಡವರ ಮಕ್ಕಳ ಬಾಯಿಗೆ ಮಣ್ಣನ್ನು ಹಾಕ್ಬಿಟ್ಟು, ಬಡವರ ಮಕ್ಕಳ ಮಣ್ಣು ಬಾಯಿಗೆ ಮಣ್ಣನ್ನು ಹಾಕ್ಬಿಟ್ಟು, ಜೀವ ಮತ್ತು ಜೀವನದ ಜೊತೆ ಜೊತೆ ಚೆಲ್ಲಾಟವನ್ನ ಆಡ್ಬಿಟ್ಟು ಇವಾಗ ನೀವು ಚರ್ಚೆ ಮಾಡ್ತೀರಾ? ಯಾಕಿಂಗಾಯ್ತು ಅಂತ? ಯಾಕೆ ನವೆಂಬರ್ ತಿಂಗಳಲ್ಲಿ ಡಿ ಡಿ ಪಿ ಅವರು ಜಿಲ್ಲೆಯಿಂದ ನಿರ್ಗಮಿಸ್ತಾರೆ. ಹೊಸ ಡಿ ಡಿ ಪಿ ಅವ್ರನ್ನ ಶಿಕ್ಷಣ ಏನು ಪರೀಕ್ಷೆಗಳ ಹತ್ರ ಬರ್ತಾ ಇದೆ, ಮೂರ್ನಾಲ್ಕು ತಿಂಗಳಿದೆ. ಜಿಲ್ಲೆಯನ್ನ ಸಜ್ಜುಗೊಳಿಸಬೇಕು, ಮಕ್ಕಳನ್ನ ಸಜ್ಜುಗೊಳಿಸಬೇಕು, ಉತ್ತಮ ರೀತಿಯಲ್ಲಿ ಅವ್ರನ್ನ ಜೀವನವನ್ನು ರೂಪಿಸಬೇಕು ಅಂತ ಗೊತ್ತಿಲ್ವಾ? ಬರೀ ಆರೋಪ ಪ್ರತ್ಯಾರೋಪ, ರಾಜಕೀಯಗಳ ಆರೋಪ ಪ್ರತ್ಯಾರೋಪ ಅಷ್ಟೇ ನಿಮ್ದು. ಶಿಕ್ಷಣಕ್ಕಾಗಿ ಏನೇನು ಇಲ್ಲ ನಿಮ್ದು. ಮಾನ್ಯ ಉಸ್ತುವಾರಿ ಸಚಿವರು ಮತ್ತೆ ಸ್ಥಳೀಯ ಶಾಸಕರುಗಳದ್ದು ನಿಮ್ದು ಏನೇನು ಇಲ್ಲ ಶಿಕ್ಷಣಕ್ಕಾಗಿ, ಶೂನ್ಯ. ಹೊಸ ಡಿ ಡಿ ಪಿ ಬಂದಿದ್ದಾರೆ ಪರೀಕ್ಷೆ.